ಆ ಜಾತ್ರೆಯಲ್ಲಿ ಎಲ್ಲೆಡೆ ಏಳು ಕೋಟಿಗೆ ಏಳು ಕೋಟಿಗೆ ಝೇಂಕಾರ ಮುಗಿಲು ಮುಟ್ಟಿತ್ತು. ಭಂಡಾರದ ಬಣ್ಣದ ಕೊಳಿಯಲ್ಲಿ ಭಕ್ತರು ಮಿಂದೆದ್ದು ಭಕ್ತಿ ಮೆರೆದರು. ಮಲ್ಲಯ್ಯನ ಪಲ್ಲಕ್ಕಿ ಮೇಲೆ ವೈಭವದಿಂದ ಭಂಡಾರ ಅರ್ಪಿಸಿ ಹರಕೆ ತೀರಿಸಿದರು. ಐತಿಹಾಸಿಕ ಜಾತ್ರೆಗೆ ಲಕ್ಷಾಂತರ ಭಕ್ತರು ಸಾಕ್ಷಿಯಾದರು. ಮಲ್ಲಯ್ಯನ ಜಾತ್ರೆ ವೈಭವದ ದೃಶ್ಯವು ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ವೈಭವದಿಂದ ಜರುಗಿದ ಮಲ್ಲಯ್ಯನ ಜಾತ್ರೆ. ಬೆಟ್ಟ ಗುಡ್ಡದಲ್ಲಿ ಕುಳಿತು ಮಲ್ಲಯ್ಯನಿಗೆ ಭಂಡಾರ ಆ ಜಾತ್ರೆಯಲ್ಲಿ ಭಂಡಾರದ ಬಣ್ಣದ ಕುಳಿ ಸೃಷ್ಟಿಯಾಯಿತು. ಭಕ್ತ ಸಾಗರವೇ ಭಂಡಾರದಲ್ಲಿ ಮಿಂದೆದ್ದು ಭಕ್ತಿ ಮೆರೆದರು. ಭಕ್ತರ ಜಯಘೋಷ ಒಂದೆಡೆ, ಇನ್ನೊಂದೆಡೆ ಮೈಲಾಪುರ ಕ್ಷೇತ್ರವೇ ಭಂಡಾರದಲ್ಲಿ ಮಿಂದೆದ್ದ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಆ ದೃಶ್ಯವನ್ನ ನೋಡಬಹುದು. ಗೊರವರ ನೃತ್ಯದ ಸೊಬಗು ಜಾತ್ರೆಗೆ ಮತ್ತಷ್ಟು ರಂಗು ತಂದಿತು. ಯಾದಗಿರಿ ತಾಲೂಕಿನ ಮೈಲಾಪುರ ಗ್ರಾಮದ ಮೈಲಾರಲಿಂಗೇಶ್ವರ ಜಾತ್ರೆಯನ್ನ ಪ್ರತಿ ವರ್ಷ ಮಕರ ಸಂಕ್ರಾಂತಿ ಹಬ್ಬದ ದಿನ ಆಚರಣೆ ಮಾಡಲಾಗುತ್ತೆ. ಅದರಂತೆ ಈ ವರ್ಷವೂ ಜಾತ್ರೆಯು ವೈಭವದಿಂದ ಜರುಗಿತು. ಇಡೀ ಮೈಲಾಪುರ ಕ್ಷೇತ್ರವೇ ಭಂಡಾರಮಯವಾಗಿತ್ತು. ಗುಹಾಂತರ ಮಲ್ಲಯ್ಯನ ಮೂರ್ತಿಯನ್ನ ಪಲ್ಲಕ್ಕಿಯಲ್ಲಿಟ್ಟುಕೊಂಡು ಆತನ ಕುದುರೆಯನ್ನ ವಿವಿಧ ಸಂಗೀತ ವಾದ್ಯಗಳೊಂದಿಗೆ ಮೆರವಣಿಗೆ ಮೂಲಕ ಹೊನ್ನಕೆರೆಗೆ ಗಂಗಾ ಸ್ನಾನಕ್ಕೆ ತರಲಾಯಿತು. ಪಲ್ಲಕ್ಕಿ ಉತ್ಸವದ ವೇಳೆ ಭಕ್ತರು ಭಂಡಾರ ಅರ್ಪಿಸಿದರು. ಭಂಡಾರದ ಜೊತೆ ಜೋಳದ ದಂಟು, ಶೇಂಗಾ ಹಾಗೂ ಇನ್ನಿತರ ಪದಾರ್ಥಗಳನ್ನ ಶ್ರದ್ಧೆ ಭಕ್ತಿಯಿಂದ ಶಿವ ಏಳು ಕೋಟಿಗೆ ಏಳು ಕೋಟಿಗೆ ಮೈಲಾರಲಿಂಗ ಮಹಾರಾಜ್ ಕಿ ಜೈ ಎಂದು ಜೈಕಾರ ಹಾಕುತ್ತಾ ಮಲ್ಲಯ್ಯನ ಪಲ್ಲಕ್ಕಿ ಮೇಲೆ ಎಸೆದು ತಮ್ಮ ಭಕ್ತಿ ಭಾವವನ್ನ ಮೆರೆದರು.
ಆಶಯಗಳು. ಪ್ರತಿ ವರ್ಷ ಜನವರಿ ಹನ್ನೆರಡರಿಂದ ಹದಿನೆಂಟು ತಾರೀಕುವರೆಗೆ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಮೈಪು ಮೈಲಾಪುರ ಗ್ರಾಮದಲ್ಲಿ ಮೈಲಾರಲಿಂಗೇಶ್ವರ ಜಾತ್ರೆಯನ್ನು ಬಹಳ ಯಶಸ್ವಿಯಾಗಿ ಮತ್ತು ಅದ್ದೂರಿಯಾಗಿ ಆಚರಣೆ ಮಾಡಲಾಗುತ್ತಿದೆ. ಅದೇ ರೀತಿಯಾಗಿ ಈ ವರ್ಷನೂ ಸಹ ನಾವು ಕಳೆದ ಒಂದು ತಿಂಗಳಿಂದ ಜಾತ್ರೆಯ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ಅದರಂತೆ ಎರಡು ದಿನ ಕೆಳಗಿಂದ ಸುಮಾರು ನೆರೆ ರಾಜ್ಯಗಳಿಂದ ಮತ್ತು ನಮ್ಮ ಯಾದಗಿರಿ ಜಿಲ್ಲೆನ ಎಲ್ಲಾ ತಾಲೂಕಿನ ಹಳ್ಳಿಗಳಿಂದ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಮತ್ತು ಪ್ರತ್ಯೇಕವಾಗಿ ಮಕರ ಸಂಕ್ರಾಂತಿ ಹಬ್ಬದ ದಿನ ಮ- ಶ್ರೀ ಮಲ್ಲಯ್ಯನವರದು ಪಲ್ಲಕ್ಕಿ ಕೆರೆ ಕಡೆ ಹೋಗ್ಬಿಟ್ಟು ಅಲ್ಲಿ ಸ್ನಾನ ಮಾಡಿದ ನಂತರ ಮತ್ತೆ ಆ, ಗುಡಿ ಒಳಗೆ ಹೋಗುವ ಸಂದರ್ಭದಲ್ಲಿ ಕೆಳಗೆ ಇಲ್ಲಿ ಸರಪಳಿ ಹರಡುವಂತಹದ್ದು ಸಹ ಬಹಳ ವಿಶಿಷ್ಟವಾಗಿರುವಂತಹದ್ದು. ಸೊ ಈ ಜಾತ್ರೆಯ ವಿಶಿಷ್ಟತ ಅತಿ ಹೆಚ್ಚು ಇರುವಂತದ್ದು ಮಕರ ಸಂಕ್ರಾಂತಿಗೆ ಈ ಸರಪಳಿಯನ್ನು ಹರಡುವಂಥದ್ದು. ಸೊ ಇಂದಿನ ದಿನ ಇವತ್ತು ಸರಪಳಿಯ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಆಗಿ ಮತ್ತು ಒಳ್ಳೆಯ ಕಾರಣಕ್ಕೆ ಶುಭ ಸೂಚಕವನ್ನು ನೀಡಲಾಯಿತು. ಸೊ ಸಮಸ್ತ ಯಾದಗಿರಿ ಜನರೆಲ್ಲರಿಗೂ ಶುಭವಾಗ್ಲಿ ಅಂತ ಕೋರುತ್ತಾ.
ಭಂಡಾರದಲ್ಲಿ ಮಿಂದೆದ್ದ ಮಲ್ಲಯ್ಯನ ಭಕ್ತರು, ಮಲ್ಲಯ್ಯನ ದರ್ಶನ ಭಾಗ್ಯ ಪಡೆದ ಲಕ್ಷಾಂತರ ಭಕ್ತರು. ಮಲ್ಲಯ್ಯನ ಗೊರವರು ಕೂಡ ಹಾಡನ್ನ ಹಾಡುತ್ತಾ ನೃತ್ಯ ಮಾಡಿದರು. ಹೊನ್ನಕೆರೆಯಲ್ಲಿ ಮಲ್ಲಯ್ಯನ ಮೂರ್ತಿಗೆ ಮತ್ತು ಆತನ ಕುದುರೆಗೆ ಭಕ್ತರು ಎಳ್ಳು ಬೆಲ್ಲ ಹಚ್ಚಿ ಗಂಗಾ ಸ್ನಾನ ಮಾಡಿಸಿದರು. ನಂತರ ಪಲ್ಲಕ್ಕಿ ಮರಳಿ ದೇವಸ್ಥಾನದ ಮೆಟ್ಟಿಲಿಗೆ ಹತ್ತಿರ ಬರುತ್ತಿದ್ದಂತೆಯೇ ಮುಖ್ಯ ದ್ವಾರದಲ್ಲಿರುವ ಹಾಲೆಗಂಬಕ್ಕೆ ಕಟ್ಟಿರುವ ಕಬ್ಬಿಣದ ಸರಪಳಿಯನ್ನ ಪೂಜಾರಿ ಹರಿದರು. ಸರಪಳಿ ಹರಿದ ನಂತರ ಭಕ್ತರ ಜಯಘೋಷ ಮುಗಿಲು ಮುಟ್ಟಿತ್ತು.
ನಾವು ಬಂದಿರೋ ಸರ್ ಇಲ್ಲಿ ಮುತ್ಯಾರ ಮಲಾಯ ಮುತ್ಯಾರ ಬಲ್ಲಿ ಸರ್. ಅರ್ಥ ಆದ ಮಲ್ಲಾಯ ಮೈಲಾಪುರ ಮಲ್ಲಾಯ ಅಂತಂದ್ರೆ ಅರ್ಧ ಅರ್ಥ ಹೊನ್ನಕೆರೆ ಮಲ್ಲಯ್ಯನೂ ಅಂತಾರೆ ರೀ. ಆ್ಯಕ್ಚುಲಿ ಅಂತಂದ್ರೆ ಇವತ್ತು ಮಕರ ಸಂಕ್ರಮಣ ರೀ, ಜನವರಿ ಹದಿನಾಲ್ಕು ಅಂತಂದ್ರೆ ಸ್ಪೆಷಲ್ ರೀ. ನಮ್ದು ಏನೇ ಇದ್ರೂ ಪೀಡ ಗಿಡ ಅಂದ್ರೂ ನಾವು ಬಂದು ಗಿಸಿಂದ ಇಲ್ಲಿ ಕೆರೆಯಲ್ಲಿ ಇದು ಮಾಡಿ ಗಿಸಿಂದ ನಮ್ಮ ಪೀಡ ಗಿಡ ಎಲ್ಲ ತಕ್ಕೊಂತೀವಿ ರೀ. ತಗೊಂಡು ಮುತ್ಯಾರಿಗೆ ಸೀದಾ ಹೋಗ್ತೀವಿ ರೀ, ದರ್ಶನ ಮಾಡ್ತೀವಿ ರೀ.
ಇವತ್ತು ಏನೇನು ನಡೀತದೆ ಇಲ್ಲಿ ಪಲ್ಲಕ್ಕಿ?
ಇಲ್ಲಿ ಪಲ್ಲಕ್ಕಿ ಉತ್ಸವ ರೀ, ಜೋದಂಟ ಅಂತೇಳಿ ರೀ, ಕುರಿ ಎಗರಿಸೋದು ರೀ. ಮತ್ತು ಸ್ಪೆಷಲ್ ಅಂತಂದ್ರೆ ರೀ ಭಂಡಾರ ರೀ, ಭಂಡಾರದೇ ಸ್ಪೆಷಲ್ ರೀ. ಇಲ್ಲಿ ಭಂಡಾರ ಚೈಲ ಇದು ಮಾಡಿದ್ರು ಸರಪಳಿ ಹರಿಯೋದು ರೀ. ಆ್ಯಕ್ಚುಲಿ ಅಂತಂದ್ರೆ ಈಗ ಮುತ್ಯಾರ ಪಲ್ಲಕ್ಕಿ ಮ್ಯಾಗ ಹೋಗ್ಯದ ರೀ. ಫಸ್ಟ್ ಮಾರ್ನಿಂಗ್ ಅಂದ್ರೆ ಫಸ್ಟ್ ಸರಪಳಿ ಹರಿ ಇದು ಮಾಡ್ತಾರೆ, ಹರಿಯೋದು ರೀ. ಅದಾದಮೇಲೆ ಮ್ಯಾಲೆ ಮುತ್ಯಾರು ಹೋಗ್ತಾರೆ. ಮುತ್ಯಾರ ಹೋದ್ಮೇಲೆ ಕೆಳಗೆ ನೋಡ್ರಿ ಸುತ್ತಾಗ ನಮ್ಮ ಕರ್ನಾಟಕ ಬಿಟ್ಟು ಮತ್ತು ಅದರ ರಾಜ್ಯಗಳು ಅಂತಂದ್ರೆ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಎಲ್ಲನೂ ಬರುತ್ತಾರೆ, ಎಲ್ಲ ರಾಜ್ಯದಿಂದನೂ ಬರ್ತಾರೆ ಇಲ್ಲಿ ಸ್ಪೆಷಲ್ ರೀ.
ಈಗೆಲ್ಲ ಎಲ್ಲ ಚ ದರ್ಶನ ತೊಗೊಂಡ್ರೆ
ಹಾಂ, ದರ್ಶನ ಆಯ್ತು ರೀ. ಜಸ್ಟ್ ಈಗ ಹೋದ್ವಿ ಮ್ಯಾಲೆ ಹೋದ್ವಿ ರೀ. ಮೊದಲು ಜಾಸ್ತಿ ದರ್ಶನ ಅಂದ್ರೆ ರೀ ಪೂರ ನೂಕು ನುಗ್ಗಲ್ ರೀ, ಜನ ಜಾಸ್ತಿ ಅದಾರ ರೀ. ಅಂದ್ರೂ ಕೆಳಲಿಂದ ದರ್ಶನ ಮಾಡ್ಕೊಂಡು ಮುತ್ಯಾರ ದರ್ಶನ ಮಾಡ್ಕೊಂಡು ಬಂದೇವಿ ರೀ.
ಬೆಟ್ಟ ಗುಡ್ಡ ಮನೆ ಮೇಲೆ ಹೀಗೆ ಎಲ್ಲೆಡೆ ಭಕ್ತರು ಕುಳಿತು ಜಾತ್ರೆಯನ್ನ ಕಣ್ತುಂಬಿಕೊಂಡರು. ಐತಿಹಾಸಿಕ ಜಾತ್ರೆಯ ಸೊಬಗನ್ನ ಫುಲ್ ಫ್ರೇಮ್ ಫಿಲ್ಮ್ಸ್ ತಂಡವು ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದು ಜಾತ್ರೆಯ ದೃಶ್ಯ ವೈಭವದಿಂದ.
ತುನ್ನೂರು ಅವರು ಮಲ್ಲಯ್ಯನ ಕೃಪೆಗೆ ಪಾತ್ರರಾದರು. ಶಾಂತಿಯುತವಾಗಿ ಜಾತ್ರೆ ನಡೆಸಲು ಜಿಲ್ಲಾಡಳಿತವೇ ಅಗತ್ಯ ಮುನ್ನೆಚ್ಚರಿಕೆಯನ್ನ ವಹಿಸಿತ್ತು. ಖುದ್ದು ಜಾತ್ರೆ ಮುಗಿಯುವವರೆಗೆ ಜಿಲ್ಲಾಧಿಕಾರಿ doctor Sushila B, S P Prithvik Shankar, tahsildar Suresh Ankalagi ಸೇರಿದಂತೆ ಅನೇಕ ಅಧಿಕಾರಿಗಳು ನಿಗಾವಹಿಸಿದ್ರು. ಏನು ಜಾತ್ರೆಯಲ್ಲಿ ಪಲ್ಲಕ್ಕಿ ಮೇಲೆ ಹಾರಿಸಲು ತಂದ ಏಳ್ನೂರ ಅರವತ್ಮೂರು ಕುರಿಗಳನ್ನ ಅಧಿಕಾರಿಗಳು ಭಕ್ತರಿಂದ ಜಪ್ತಿ ಮಾಡಿಕೊಂಡರು. ಈ ಐತಿಹಾಸಿಕ ಜಾತ್ರೆಗೆ ರಾಜ್ಯ ಹಾಗೂ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ ಸೇರಿದಂತೆ ಅನೇಕ ಕಡೆಯಿಂದ ಲಕ್ಷಾಂತರ ಭಕ್ತರು ಆಗಮಿಸಿ ಮಲ್ಲಯ್ಯನ ಕೃಪೆಗೆ ಪಾತ್ರರಾದರು.